Back to my channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ಭಾಗ್ಯಲಕ್ಷ್ಮಿ ನಾಳೆಯ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ಹೇಳಿಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಎಲ್ಲ ಕ್ಲೀನ್ ಮಾಡು ಅಂತ ಹೇಳಿಬಿಟ್ಟು ಮೀನಾಕ್ಷಿ ಅವರು ಹೇಳ್ತಾ ಇರ್ತಾರೆ. ಅಲ್ಲ ಅಲ್ಲ ಹೇಗಿದ್ರು ಆದಮೇಲೆ ಕ್ಲೀನ್ ಮಾಡ್ತೀನಿ ಅಂತ ಹೇಳಿ ಪೂಜಾ ಅವ್ರು ಹೇಳ್ತಾರೆ. ಅದು ಹೇಗಾಗುತ್ತೆ ಪೂಜಾ, ಶಾಸ್ತ್ರ ಸಂಪ್ರದಾಯ ಅಂದರೆ ನೀನು ಪಾಲಿಸ್ಬೇಕಲ್ವಾ ಅಂತ ಹೇಳಿ ಮೀನಾಕ್ಷಿ ಅವ್ರು ಹೇಳ್ತಿದ್ರೆ, ಅಲ್ಲ ಈ ಥರ ಶಾಸ್ತ್ರ ಸಂಪ್ರದಾಯನೂ ಇದೆಯಾ, ನಾನು ಯಾವುದು ನೋಡೇ ಇಲ್ಲಲ್ಲ, ಇಲ್ಲ ಅಲ್ವಾ, ನಮ್ಮ ಭಾಗ್ಯಕ್ಕ ಮದುವೆ ಆದಾಗಲೂ ಕೂಡ ಅಷ್ಟೇ, ಮತ್ತು ನಮ್ಮ ಲಕ್ಷ್ಮಿ ಅಕ್ಕ ಮದುವೆ ಆದಾಗ್ಲೂ ಅಷ್ಟೇ, ನಮ್ಮ ಮನೇಲಿ ಈ ಥರ ಯಾವ ಶಾಸ್ತ್ರನೂ ನಾನು ನೋಡೇ ಇಲ್ವಲ್ಲ ಅಂತ ಹೇಳಿ ಪೂಜಾ ಅವ್ರು ಹೇಳ್ತಾ ಇರ್ತಾರೆ. ಏನು ಪೂಜಾ ನನ್ನ ಮೇಲೆ ಅನುಮಾನ ಪಡ್ತಿದ್ಯಾ ನೀನು ಅಂತ ಹೇಳಿ ಮೀನಾಕ್ಷಿ ಅವ್ರು ಹೇಳ್ತಾರೆ. ಇಲ್ಲ ಇಲ್ಲ ಕೇಳಿದೆ ಅಷ್ಟೇ ಅಂತ ಹೇಳಿ ಪೂಜಾ ಅವ್ರು ಹೇಳ್ತಾರೆ. ಆಮೇಲೆ ಇಲ್ಲಿ ಪೂಜಾ ಟೊಮೆಟೊನ ತಗೊಂಡು ಕಟ್ ಮಾಡೋದಕ್ಕೆ ಅಂತ ಹೇಳಿ ಶುರು ಮಾಡ್ತಾರೆ. ಏನು ಮಾಡ್ತಿದ್ಯಾ ಪೂಜಾ ಅಂತ ಹೇಳಿ ಮೀನಾಕ್ಷಿ ಅವ್ರು ಕೇಳ್ತಿದ್ರೆ, ಅಡುಗೆ ಮಾಡೋದು ಅಂತ ಹೇಳಿಬಿಟ್ಟು ಹೇಳಿದ್ರಲ್ಲ, ಅದಕ್ಕೋಸ್ಕರನೇ ತರಕಾರಿನ ಕಟ್ ಮಾಡ್ಕೋತಾ ಇದ್ದೀನಿ ಅಂತ ಹೇಳಿ ಪೂಜಾ ಅವ್ರು ಹೇಳ್ತಾರೆ. ಏನು ಪೂಜಾ, ನಿನ್ನ ಹತ್ರ ಕಿಚನ್ನ ಕ್ಲೀನ್ ಮಾಡ್ತಿರೋ ಉದ್ದೇಶನೇ ಕಿಚನ್ ನೀಟಾಗಿರಲಿ ಅಂತ ಹೇಳಿ ನೀನೇ ಕಿಚನ್ನ ಕ್ಲೀನ್ ಮಾಡಿಬಿಟ್ಟು ಇಲ್ಲೇ ತಿಂಡಿ ಮಾಡಿದ್ರೆ ಯಾಕೆ ಗಲೀಜು ಆಗಲ್ವಾ, ಈ ಶಾಸ್ತ್ರನೂ ಇಲ್ಲಿ ಮಾಡೋ ಹಾಗಿಲ್ಲ ಅಂತ ಹೇಳಿ ಮೀನಾಕ್ಷಿ ಅವ್ರು ಹೇಳ್ತಾ ಇರ್ತಾರೆ. ಆಗ ಪೂಜಾಗಂತೂ ಒಂದು ಕಡೆ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಏನಿದು ಹೊಸ ಸಂಪ್ರದಾಯ ಅಂತಲೂ ಕೂಡ ಒಂದು ಕಡೆ ಥಿಂಕ್ ಮಾಡ್ತಾ ಇರ್ತಾರೆ. ಆಗ ಥಿಂಕ್ ಮಾಡ್ತಾ ಇರಬೇಕಾದ್ರೆ ಹಾಗಲ್ಲ ಅಂತ ಹೇಳಿ ಮೀನಾಕ್ಷಿ ಅವರು ಹೇಳ್ತಾ ಇರ್ತಾರೆ. ಆಗ ತುಂಬ ಶಾಕ್ ಆಗ್ಬಿಟ್ಟು ಇಲ್ಲಿ ಶಾಸ್ತ್ರ ಮಾಡೋಂಗಿಲ್ಲ ಅಂದರೆ ಮತ್ತೆ ಅಂತ ಪೂಜಾ ಅವರು ಹೇಳ್ತಾರೆ. ಅಂದರೆ ಸ್ಟವ್ ಮೇಲೆ ಅಡುಗೆ ಮಾಡೋದಲ್ಲ, ಹೊರಗಡೆ ಸೌದೆ ಒಲೆ ರೆಡಿ ಮಾಡಿಕೊಂಡು ಅಲ್ಲೇ ನೀನು ಅಡುಗೆ ಮಾಡಬೇಕು ಅಂತ ಹೇಳಿ ಮೀನಾಕ್ಷಿ ಅವರು ಹೇಳ್ತಾ ಇರ್ತಾರೆ. ಸೌದೆ ಒಲೆ ಹೇಗೆ ರೆಡಿ ಮಾಡೋದು ಅಂತ ಹೇಳಿ ಪೂಜಾ ಅವರು ಕೇಳ್ತಿದ್ರೆ, ಅದಕ್ಕೆಲ್ಲ ನಾನು ವ್ಯವಸ್ಥೆ ಮಾಡಿದ್ದೀನಿ, ನೀನು ಅದರ ಬಗ್ಗೆ ತಲೆ ಕೆಡಿಸ್ಕೋಬೇಡ ಪೂಜಾ, ನೀನು ಬೇಗ ರೆಡಿ ಆಗಿಬಿಟ್ಟು ಆಚೆ ಬಾ, ನಿನಗೆಲ್ಲ ಸಿದ್ಧತೆ ಮಾಡಿಕೊಡ್ತೀನಿ ಅಂತ ಹೇಳಿ ಮೀನಾಕ್ಷಿ ಅವರು ಹೇಳ್ತಾ ಇರ್ತಾರೆ. ಅಲ್ಲಿಂದ ಹೊರಟು ಹೋಗ್ತಾರೆ. ಆಗ ಇಲ್ಲಿ ಪೂಜಾಗಂತೂ ಟೆನ್ಷನ್ ಶುರುವಾಗುತ್ತೆ. ನನಗೆ ಮಾಮೂಲಿಯಾಗಿ ಸ್ಟವ್ ಮೇಲೇ ಅಡುಗೆ ಮಾಡೋಕ್ಕೆ ಬರಲ್ಲ, ಇನ್ನು ನಾನು ಸೌದೆ ಒಲೆಯಲ್ಲಿ ಹೇಗೆ ಅಡುಗೆ ಮಾಡೋದು ಮಾಡ್ತೀನೋ ಏನೋ ಅಂತ ಹೇಳಿ ಪೂಜಾ ಟೆನ್ಷನ್ ಮಾಡ್ಕೊತಾ ಇರ್ತಾರೆ. ಈ ಕಡೆ ಭಾಗ್ಯ ಅವರು ಟೈರ್ ಪಂಚರ್ ಆಗಿರೋದನ್ನು ಬದಲಾಯಿಸ್ಕೊತಾ ಇರ್ತಾರೆ. ಅದನ್ನೆಲ್ಲ ಆದಿಯವ್ರು ನೋಡ್ತಾ ಇರ್ತಾರೆ. ಆದಿಗಂತೂ ತುಂಬ ಶಾಕ್ ಆಗಿರುತ್ತೆ. ಹಾಗೆ ಶಾಕ್ ಆಗಿಬಿಟ್ಟಿರುತ್ತೆ. ಭಾಗ್ಯ ಸ್ವಂತ ತಾನೇ ಟೈರ್ನ ಪಂಚರ್ ಆಗ್ತಿದ್ದಾಳಲ್ಲ ನೋಡಿ, ಆದಿಗಂತೂ ತುಂಬ ಶಾಕ್ ಆಗುತ್ತೆ. ಹಾಗೆ ಆದಿ ಅವರು ಕೆಳಗಡೆ ಬರ್ತಿರ್ತಾರೆ. ಹಾಗೆ ಅಲ್ಲಿಗೆ ಬರ್ತಿರ್ಬೇಕಾದ್ರೆ ಅದೇ ಸಮಯಕ್ಕೆ ಇಲ್ಲಿ ಭಾಗ್ಯ ಅವರು ಕೂಡ ಪಂಚರೆಲ್ಲ ಆಗಿರುವಂಥ ಟೈರ್ನ ತಗೊಂಡು ಡಿಕ್ಕಿಗೆ ಹಾಕೋಕ್ಕೆ ಅಂತ ಹೇಳಿ ಹೋಗ್ತಿರ್ತಾರೆ. ಆಗ ಒಂದು ನಿಮಿಷ ಭಾಗ್ಯ ಅವರೇ ಅಂತ ಹೇಳಿ ಆದಿ ಅವರು ಹೇಳ್ತಾರೆ. ಆದಿ ನೋಡಿ ಭಾಗ್ಯಗಂತೂ ತುಂಬಾ ಶಾಕ್ ಆಗುತ್ತೆ. ಆದಿ ಅವರೇ ನೀವೇನಿಲ್ಲಿ ಅಂತ ಹೇಳಿ ಭಾಗ್ಯ ಅವ್ರು ಕೇಳ್ತಾರೆ. ಭಾಗ್ಯ ಅವರೇ, ನಾನು ಆವಾಗ ಈ ವೇಯಲ್ಲೇ ಆಫೀಸ್ಗೆ ಹೋಗ್ತಾ ಇದ್ದೆ, ನಿಮ್ಮನ್ನು ನೋಡಿದೆ, ಅದಕ್ಕೋಸ್ಕರನೇ ಕಾರ್ನ ಸ್ಟಾಪ್ ಮಾಡಿ ಬಂದೆ ಅಂತ ಹೇಳಿ ಆದಿ ಅವ್ರು ಹೇಳ್ತಾರೆ. ಹೌದಾ ಆದಿ ಅವರೇ, ಸರಿ ಆಯಿತು ಅಂತ ಹೇಳಿ ಇಲ್ಲಿ ಭಾಗ್ಯ ಅವ್ರು ಹೇಳಿ ಟೈರ್ನ ಎತ್ಕೊತಾ ಇರ್ತಾರೆ. ಅಯ್ಯೋ ಭಾಗ್ಯ ಅವರೇ, ನೀವು ಯಾಕೆ ಅಷ್ಟೊಂದು ಕಷ್ಟಪಡ್ತಿದ್ದೀರಾ, ನಾನು ಟೈರ್ ಎತ್ತಿ ಡಿಕ್ಕಿಗೆ ಇಡ್ತೀನಿ, ನೀವು ಈ ಕಡೆ ಬನ್ನಿ ಅಂತ ಹೇಳಿ ಭಾಗ್ಯಂಗೆ ಆದಿ ಅವ್ರು ಹೇಳ್ತಾರೆ. ಆಗ ಪರವಾಗಿಲ್ಲ ಆದಿ ಅವರೇ, ನಾನೇ ಎತ್ತಿಡ್ತೀನಿ ಅಂತ ಹೇಳಿ ಭಾಗ್ಯ ಅವರು ಹೇಳ್ತಿದ್ರು. ಇಲ್ಲಿ ಆದಿ ಟೈರ್ನ ಎತ್ಕೊಂಡು ಡಿಕ್ಕಿಗೆ ಹಾಕ್ತಾರೆ. ಏನ್ರಿ ಭಾಗ್ಯ ಅವರೇ, ನಿಮಗೆ ಟೈರ್ಗೆ ಪಂಚರ್ ಹಾಕೋಕ್ಕೂ ಕೂಡ ಬರುತ್ತಾ ಅಂತ ಹೇಳಿ ನೀವು ಒಂಥರ ಸೂಪರ್ ವುಮೆನ್ ಥರ ಬಿಡಿ ಅಂತ ಹೇಳಿ ಆದಿಯವ್ರು ಹೇಳ್ತಾರೆ. ಅದರಲ್ಲೇನಿದೆ ಆದಿಯವರೇ, ನನಗೂ ಟೈರ್ ಹಾಕೋದಕ್ಕೂ ಏನು ಪ್ರಾಕ್ಟೀಸ್ ಇಲ್ಲ, ಅದೇನೋ ಇಂಟರ್ನೆಟ್ನ ನೋಡಿಕೊಂಡು ಸ್ವಲ್ಪ ಸ್ವಲ್ಪ ಕಲ್ತಿದ್ದೀನಿ ಅಂತ ಹೇಳಿ ಈ ಕಡೆ ಭಾಗ್ಯ ಅವರು ಹೇಳ್ತಾ ಇರ್ತಾರೆ. ಪಂಚರ್ ಹಾಗೆ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಹೇಳ್ತಾರೆ. ವಾವ್, ನೀವಂತೂ ಸೂಪರ್ ಬಿಡಿ, ಒಂದು ಜಸ್ಟ್ ಒಂದು ನೋಡಿಕೊಂಡು ಟೈರ್ಗೆ ಪಂಚರ್ ಹಾಕಿದ್ದೀರಾ ಅಂತ ಅಂದರೆ ನೀವಂತೂ ಗ್ರೇಟ್ ಅಂತ ಆದಿಯವರು ಹೊಗಳ್ತಾ ಇರ್ತಾರೆ. ಆದಿಯವರೇ, ನೀವು ಈ ಥರ ಅಂದರೆ ಹೊಗಳ್ಬೇಡಿ ಅಂತ ಹೇಳಿ ಭಾಗ್ಯ ಅವ್ರು ಹೇಳ್ತಿರ್ತಾರೆ. ಆಮೇಲೆ ಇಲ್ಲಿ ಭಾಗ್ಯ ಅವರು ಆದಿಗೆ ನೋಡಿಕೊಂಡು ಆದಿ ಅವರೇ, ನಿಮ್ಮ ಬಗ್ಗೆ ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ ಅಂತ ಹೇಳಿ, ಎತ್ತಾಕಿಲ್ಲ ಅಂದಿದ್ದರೆ ನಿಮ್ಮ ಕೈ ಮಸಿನೇ ಆಗಿರ್ತಿರ್ಲಿಲ್ಲ ಅಂತ ಹೇಳಿ ಭಾಗ್ಯ ಅವ್ರು ಹೇಳ್ತಾರೆ. That's okay ಭಾಗ್ಯ ಅವರೇ, ಏನು ತೊಂದರೆ ಇಲ್ಲ ಅಂತ ಹೇಳಿ ಆದಿಯವ್ರು ಹೇಳ್ತಾರೆ. ಪಾಪ ನೀವು ಯಾವುದೇ ಇಂಪಾರ್ಟೆಂಟ್ ಮೀಟಿಂಗ್ ಕೆಲಸಕ್ಕೆ ಹೋಗ್ತಿದ್ರಿ ಅನಿಸುತ್ತೆ, ನನ್ನಿಂದ ತೊಂದರೆ ಆಯಿತು ನಿಮಗೆ, ಆಯಿತು ಒಂದು ನಿಮಿಷ ಅಂತ ಹೇಳಿ ಇರಿ ಅಂತ ಹೇಳಿಬಿಟ್ಟು ಬಾಟ್ಲನ್ನ ತರಕ್ಕೆ ಹೋಗ್ತಾರೆ. ನೀರಲ್ಲಿ ಒಂದು ನಿಮ್ಮ ಕೈನ ತಗೊಳ್ಳಿ, ತೊಳ್ಕೊಳ್ಳಿ ಅಂತ ಹೇಳ್ತಾ ಇರ್ತಾರೆ. ನನ್ನ ಬಗ್ಗೆ ಹೇಳಿದ್ದೀರಾ, ಒಂದು ಸ್ವಲ್ಪ ನಿಮ್ಮ ಕೈನೂ ನೋಡ್ಕೊಳ್ಳಿ ಅಂತ ಹೇಳಿ ಆದಿಯವ್ರು ಹೇಳ್ತಿದ್ರೆ ಆಗ ಭಾಗ್ಯ ತನ್ನ ಕೈನ ನೋಡ್ಕೋತಾರೆ. ಅಯ್ಯೋ ಮಸಿ ಆಗಿಬಿಟ್ಟಿದೆ, ಅದೇ ಟೂಲ್ಸ್ ಎಲ್ಲ ಬಳಸ್ಕೊಂಡು ಟೈರ್ನ ಚೇಂಜ್ ಮಾಡಿದ್ನಲ್ಲ, ಅದಕ್ಕೋಸ್ಕರ ಮಸಿ ಆಗಿಬಿಟ್ಟಿದೆ ಅಂತ ಹೇಳಿ ಭಾಗ್ಯ ಅವ್ರು ಹೇಳ್ತಾ ಇರ್ತಾರೆ. ಸರಿ ಭಾಗ್ಯ ಅವರೇ, ಮೊದಲು ನೀವೇ ಕೈ ತೊಳ್ಕೊಳ್ಳಿ ಅಂತ ಹೇಳಿ ಆದಿಯವ್ರು ಹೇಳ್ತಾರೆ. ಸರಿ ಅಂತ ಹೇಳಿ ಭಾಗ್ಯ ಅವರು ಹೇಳ್ತಾ ಇರಬೇಕಾದ್ರೆ ಆಮೇಲೆ ಆದಿಯವರು ಕೂಡ ನೀರು ಹಾಕ್ತಾರೆ. ಭಾಗ್ಯ ಅವರು ಇಲ್ಲಿ ಕೈ ತೊಳ್ಕೊಳ್ತಾ ಇರ್ತಾರೆ. ಭಾಗ್ಯ ಕೈ ತೊಳ್ಕೊಂಡ ಮೇಲೆ ಆದಮೇಲೆ ಇಲ್ಲಿ ಭಾಗ್ಯ ಆದಿಗೆ ಕೈಗೆ ನೀರು ಹಾಕ್ತಿರ್ತಾರೆ. ಆದಿ ಕೂಡ ಖುಷಿಯಿಂದ ಭಾಗ್ಯನೇ ನೋಡಿಕೊಂಡು ಕೈನ ತೊಳ್ಕೊತಾ ಇರ್ತಾರೆ. ಮತ್ತು ಭಾಗ್ಯ ಅವರೇ ಹೊರಟಂಗಿತ್ತು ಅಂತ ಹೇಳಿ ಆದಿಯವ್ರು ಕೇಳ್ತಿದ್ರೆ, ಒಂದು ಫುಡ್ ಕೆಟರಿಂಗ್ ಇದೆ, ಅದನ್ನು ಕೊಟ್ಟು ಮನೆಗೆ ವಾಪಸ್ ಹೋಗಬೇಕು ಅಂತ ಹೇಳಿ ಭಾಗ್ಯ ಅವ್ರು ಹೇಳ್ತಾರೆ. ವಾವ್, ನೀವಂತೂ ಸೂಪರ್ ಬಿಡಿ, ಏನೋ ಫುಡ್ ಕೆಟರಿಂಗ್ ಕೂಡ ಮಾಡ್ತೀರಾ, ನನಗೆ ಗೊತ್ತಿರೋ ಮಟ್ಟಿಗೆ ನೀವು ಯಾವುದೋ ಕ್ಯಾಟ್ರಿಂಗಲ್ಲಿ ಕೆಲಸ ಮಾಡ್ತಿದ್ರಲ್ಲ ಅಂತ ಹೇಳಿ ಆದಿಯವ್ರು ಕೇಳ್ತಿದ್ರೆ, ಹೌದು ಆದಿಯವರೇ, ನಾನು ಕ್ಯಾಂಟೀನಲ್ಲಿ ಕೆಲಸ ಮಾಡ್ತಿದ್ದೆ. ಅದಕ್ಕಿಂತ ಮುಂಚೆ ನಾನು ಫುಡ್ ಕೇಟರಿಂಗ್ ಸರ್ವಿಸ್ನ ಓಪನ್ ಮಾಡಿದ್ದೆ, ಅದನ್ನು ಫುಡ್ ಡೆಲಿವರಿ ಕೂಡ ಕೊಡೋಕ್ಕೆ ಹೋಗಿದ್ದೆ ಅಂತ ಹೇಳಿ ಭಾಗ್ಯ ಅವ್ರು ಹೇಳ್ತಾ ಇರ್ತಾರೆ. ಸರಿ ಬಿಡಿ, ನೀವು ಒಂಥರ ಮಲ್ಟಿ ಟ್ಯಾಲೆಂಟೆಡ್ ಥರನೇ ಅಂತ ಹೇಳಿ ನಿಮ್ಮ ಹತ್ರ ಹೆಣ್ಮಕ್ಳು ಈ ಸಮಾಜಕ್ಕೆ ನಿಮ್ಮಂಥ ಹೆಣ್ಮಕ್ಳು ಬೇಕಾಗುತ್ತೆ ಅಂತ ಹೇಳಿ ಆದಿಯವರು ಹೇಳ್ತಾ ಇರ್ತಾರೆ. ಅದರಲ್ಲಿ ಏನು ದೊಡ್ಡ ವಿಷಯ ಇದೆ, ಕೆಲಸ ಮಾಡಬೇಕು, ಅದಕ್ಕೋಸ್ಕರನೇ ಕೆಲಸ ಮಾಡ್ತಿದ್ದೀನಿ ಅಂತ ಹೇಳಿ ಭಾಗ್ಯ ಅವ್ರು ಹೇಳ್ತಾ ಇರ್ತಾರೆ. ನಿಮ್ಮ ಈ ಗುಣನೇ ನನಗೆ ತುಂಬ ಇಷ್ಟ ಆಗೋದು. ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಿದ್ರು ನಾನಾಗ ನಾನೇ ಮಾಡ್ತಾಯಿದ್ದೆ ಅಂತ ಹೇಳಿ ಒಂದು ಒಪ್ಕೊಳ್ಳಲ್ಲ, ಎಲ್ಲನೂ ಆರ್ಡಿನರಿ ಅಂತ ಹೇಳಿ ಥಿಂಕ್ ಮಾಡ್ತೀರಾ. ನಿಮ್ಮ ಈ ಥಿಂಕಿಂಗಿಗೆ ನನಗೆ ಇಷ್ಟ ಆಯಿತು ಅಂತ ಹೇಳಿ ಆದಿಯವರು ಖುಷಿಯಿಂದ ಹೇಳ್ತಾ ಇರ್ತಾರೆ. ಭಾಗ್ಯ ಕೂಡ ಸ್ಮೈಲ್ ಕೊಡ್ತಿರ್ತಾರೆ. ಮತ್ತು ಆದಿಯವರೇ ಪೂಜಾ ಅಂತ ಹೇಳಿ ಇಲ್ಲಿ ಭಾಗ್ಯವ್ರು ಹೇಳೋಕ್ಕೆ ಬರ್ತಾರೆ. ಸ್ಟಾಪ್ ಸ್ಟಾಪ್, ನೀವು ಏನು ಹೇಳಕ್ಕೆ ಬಂದ್ರಿ ಅಂತ ನನಗೆ ಗೊತ್ತು ಪೂಜಾ. ಪೂಜಾ ನಮ್ಮ ಮನೇಲಿ ಹೇಗಿದ್ದಾಳೆ, ಊಟ ಮಾಡಿದ್ಲಾ ಇಲ್ವಾ, ಏನೋ ಅವಳು ಖುಷಿಯಾಗಿದ್ದಾಳಾ ಅಂತ ಹೇಳಿ ಕೇಳೋಕ್ಕೆ ಬರ್ತಿದ್ದೀರಾ ಅಲ್ವಾ, ತಲೆ ಕೆಡಿಸ್ಕೋಬೇಡಿ. ಈ ಆದೀಶ್ವರ್ ಅಲ್ಲಿ ಇರಬೇಕಾದ್ರೆ ನಿಮ್ಮ ತಂಗಿಯವರು ತುಂಬ ಖುಷಿಯಾಗಿರ್ತಾರೆ, ಚೆನ್ನಾಗಿರ್ತಾರೆ, ಜವಾಬ್ದಾರಿ ಅವ್ರು ಚೆನ್ನಾಗಿರೋ ಜವಾಬ್ದಾರಿ ನಂದು ಅಂತ ಹೇಳಿ ಅದನ್ನೆಲ್ಲ ನಾನು ಫೇಸ್ ಮಾಡ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. Thank you ಆದಿ ಅವರೇ ಅಂತ ಹೇಳಿ ಇಲ್ಲಿ ಈ ಕಡೆ ಭಾಗ್ಯ ಅವರು ಹೇಳಿಬಿಟ್ಟು ಅಲ್ಲಿಂದ ಹೊರಟೋಗ್ತಾ ಇರ್ತಾರೆ. ಸ್ವಲ್ಪ ನಿರಾಳ ಆಯಿತು, ಪಾಪ ಮಾಡೋಕ್ಕೆ ಬರಲ್ಲ, ಮನೇಲಿ ಏನು ಒಂದು ವಸ್ತುನೂ ಎತ್ತಿಟ್ಟವಳಲ್ಲ, ಅಂಥದ್ರಲ್ಲಿ ಇವಾಗ ನಿಮ್ಮ ಮನೆಗೆ ಸೊಸೆಯಾಗಿ ಅವಳಿಗೆ ಕೆಲಸಗಳೆಲ್ಲ ಹೇಗೆ ಮಾಡ್ತಾಳೋ ಏನೋ ಅಂತ ಹೇಳಿ ಟೆನ್ಷನ್ ಆಗಿ ಮಾಡ್ಕೊಂಬಿಟ್ಟಿದ್ದೆ ಅಂತ ಹೇಳಿ ಭಾಗ್ಯ ಅವ್ರು ಹೇಳ್ತಾ ಇರ್ತಾರೆ. ಆ ಭಾಗ್ಯ ಅವರೇ, ನೀವು ಕೆಲಸ ಅಂತಿದ್ದಂಗೆ ನೆನಪಾಯಿತು, ಅದೇನೋ ಅತ್ತೆ ಹೇಳ್ತಿದ್ರು, ಮೀನಾಕ್ಷಿ ಅತ್ತೆ ಶಾಸ್ತ್ರ ಅಂತೆ, ಮನೆ ಸೊಸೆನೇ ಅಡುಗೆ ಮಾಡಬೇಕು, ಅದಕ್ಕೋಸ್ಕರ ಏನೋ ಅತ್ತೆ ಪೂಜನ ಹತ್ರ ಅಡುಗೆ ಮಾಡಿಸ್ಬೇಕು ನಾನು ಬರಬೇಕಾದ್ರೆ ಅಂತ ಹೇಳಿ ಆದಿ ಅವರು ಹೇಳ್ತಾ ಇರ್ತಾರೆ. ಆಗ ಭಾಗ್ಯಂಗೆ ಭಯ ಶುರುವಾಗಿರುತ್ತೆ. ಏನು ಹೇಳ್ತಿದ್ದೀರಾ ಆದಿ ಅವರೇ, ಕೈಯಲ್ಲಿ ಅಡುಗೆ ಮಾಡಿಸ್ತಿದ್ರಾ ಮೀನಾಕ್ಷಿ ಅವರು ಅಂತ ಹೇಳಿ ಭಾಗ್ಯ ಅವ್ರು ಕೇಳ್ತಾ ಇರ್ತಾರೆ. ಹೌದು ಭಾಗ್ಯ ಅವರೇ, ಏನು ನಾನು ಬರಬೇಕಾದ್ರೆ ಶಾಸ್ತ್ರ ಅಂತ ಹೇಳಿ ಹೇಳ್ತಿದ್ರು, ನಾನೇನು ಅಷ್ಟು ನೀಟಾಗಿ ಎಲ್ಲ ಕೇಳ್ಕೊಂಡಿಲ್ಲ, ಟೈಮ್ ಆಯಿತು ಅಂತ ಹೇಳಿ ನಾನು ಬಂದ್ಬಿಟ್ಟೆ ಅಂತ ಹೇಳ್ತಾ ಇರ್ತಾರೆ ಆದಿಯವರು. ತಿಳ್ಕೊಳ್ಳಿ ಅಂದರೆ ನಾನು ಮನೆಗೆ ಹೋಗಿ ಪೂಜಂಗೆ ಸ್ವಲ್ಪ ಸಹಾಯ ಮಾಡ್ಬೋದಾ ಅಂತ ಹೇಳಿ ಭಾಗ್ಯ ಅವ್ರು ಕೇಳ್ತಾ ಇರ್ತಾರೆ. ಭಾಗ್ಯ ಅವರೇ, ನೀವು ನನ್ನ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ತಿದ್ದೀರಾ, ನೀವು ನಿಮ್ಮ ತಂಗಿನ ನೋಡೋಕ್ಕೆ ಹೋಗ್ತಿದ್ದೀರಾ, ಅದರಲ್ಲಿ ನಮ್ಮ ಪರ್ಮಿಷನ್ ಯಾಕೆ ಬೇಕು, ಧಾರಾಳವಾಗಿ ಹೋಗಿ ನೀವು ಅಂತ ಹೇಳಿ ನಿಮ್ಮ ತಂಗಿನ ನೋಡ್ಬೋದು, ಹಾಗೆ ಈ ಮನೆಗೆ ಅಂತಲೇ ಅಂದ್ಕೊಳ್ಳಿ ಅಂತ ಹೇಳಿಬಿಟ್ಟು ಹೋಗಿದ್ದು ಬನ್ನಿ ಅಂತ ಹೇಳಿ ಭಾಗ್ಯಂಗೆ ಹೇಳ್ತಾರೆ. ಸರಿಯಾಗಿ ದೇವರೇ, ನಾನು ನಿನ್ನ ಹೊರಡಿಸ್ತೀನಿ ಅಂತ ಹೇಳಿಬಿಟ್ಟು ಭಾಗ್ಯ ಅಲ್ಲಿಂದ ಹೋಗ್ತಾರೆ. ಈ ಕಡೆ ಕೆಲಸಕ್ಕೆ ಹೋಗಬೇಕು ಅಂತ ಹೇಳಿ ಹೋಗ್ತಾ ಇರ್ತಾರೆ. ಆ ಕಡೆ ಕನ್ನಿಕಾ ಅವರು ಕೂಡ ಮೀನಾಕ್ಷಿ ಅವರು ಇಬ್ಬರೂ ಕೂಡ ಪ್ಲ್ಯಾನ್ ಮಾಡಿರೋ ರೀತಿಯೇ ಈಗ ಅವರು ಸೌದೆ ಒಲೆಯಲ್ಲಿ ಅಡುಗೆ ಮಾಡ್ತಾಳಾ ಇಲ್ವಾ ಪೂಜಾ ಅಂತ ಹೇಳಿ ನೋಡ್ತಾ ಇರ್ತಾರೆ. ಆಗ ಅಲ್ಲಿಗೆ ಆ ಪೂಜಾ ಆ ಸೌದೆಗಳನ್ನ ಇಟ್ಟು ಅಡುಗೆ ಮಾಡಬೇಕು ಅಂತ ಹೇಳಿ ಹೋಗಿರ್ತಾರೆ. ಅದನ್ನೆಲ್ಲ ನೋಡಿ ಇಲ್ಲಿ ಪೂಜಾಗಂತೂ ತುಂಬಾ ಭಯ ಶುರುವಾಗ್ಬಿಟ್ಟು ಕನ್ನಿಕಾ ಹಾಗೂ ಮೀನಾಕ್ಷಿಗಂತೂ ತುಂಬ ಖುಷಿ ಪಡ್ತಿರ್ತಾರೆ. ಏನು ನೋಡ್ತಿದ್ಯಾ ಪೂಜಾ, ಯಾಕೆ ಟೆನ್ಷನ್ ಆಗ್ತಿದ್ಯಾ ಅಂತ ಹೇಳಿ ಮೀನಾಕ್ಷಿ ಅವ್ರು ಕೇಳ್ತಾರೆ. ಏನು ಇಲ್ಲ ಅಂತ ಹೇಳಿ ಇಲ್ಲಿ ಪೂಜಾ ಅವ್ರು ಹೇಳ್ತಾರೆ. ಸರಿ ಆಯಿತು, ಈಗ ಅಡುಗೆ ಮಾಡೋದಕ್ಕೆ ಶುರು ಮಾಡ್ಕೋ ಅಂತ ಹೇಳಿ ಮೀನಾಕ್ಷಿ ಅವ್ರು ಹೇಳ್ತಾರೆ. ಸರಿ ಅಂತ ಹೇಳಿ ಪೂಜಾ ಅಡುಗೆ ಮಾಡೋಕೆ ಅಂತ ಹೇಳಿ ಹೊರಡ್ತಾರೆ. ಇನ್ನೇನು ಸೌದೆ ಒಲೆಗಳನ್ನೆಲ್ಲ ಬೆಂಕಿ ಹಚ್ಚಬೇಕು, ಆದರೆ ಇಲ್ಲಿ ಯಾವುದೋ ಸೌದೆಗಳು ಹತ್ತತಾನೆ ಇರಲ್ಲ, ಎಲ್ಲ ಆರೋಗಿರುತ್ತೆ. ಇಲ್ಲಿ ಪೂಜೆ ಎಷ್ಟೇ ಉರ್ಬಿದ್ರೂ ಕೂಡ ಅದು ಬೆಂಕಿನೇ ಹತ್ಕೋತಾ ಇರಲ್ಲ. ಆಗ ಟೆನ್ಷನ್ ಮಾಡ್ಕೊಂಬಿಟ್ಟಿರ್ತಾರೆ ಪೂಜಾ ಅವರು. ಯಾಕಂದರೆ ಇಲ್ಲಿ ಮೀನಾಕ್ಷಿ ಅವರು ಅಲ್ಲಿದ್ದಂತಹ ಸೌದೆಗಳನ್ನೆಲ್ಲ ನೀರಲ್ಲಿ, ಅಂದರೆ ಮಳೆ ನೀರಲ್ಲಿ ಒದ್ದೆ ಒದ್ದೆ ಆಗಿಬಿಟ್ಟಿರುತ್ತೆ. ಅಲ್ಲಿ ಬೆಂಕಿ ಹಚ್ಚೋಕ್ಕೆ ಹೋದರೂ ಅಲ್ಲಿ ಬೆಂಕಿ ಹತ್ಕೋತಾ ಇರಲ್ಲ, ಬರೀ ಹೊಗೆ ಬರ್ತಿರುತ್ತೆ. ಈ ಹೊಗೆಯಿಂದಾಗಿ ಇಲ್ಲಿ ಪೂಜಾ ಮಾತ್ರ ತುಂಬ ಕೆಮ್ತಾ ಇರ್ತಾರೆ. ಕೆಮ್ಮು ಕೆಮ್ಮಿ ಪೂಜಾಗಂತೂ ಸಾಕಾಗಿರುತ್ತೆ. ಅಯ್ಯೋ ಅಯ್ಯೋ ದೇವರೇ, ಈ ರೀತಿ ಆಗೋಯ್ತಲ್ಲ, ಹೇಗಪ್ಪ ಅಡುಗೆ ಮಾಡೋದು ಅಂತ ಹೇಳಿ ಅವರು ಟೆನ್ಷನ್ ಮಾಡ್ಕೊತಾ ಇರ್ತಾರೆ. ಇಲ್ಲಿಗೆ ಈ ಒಂದು ನಾಳೆ ಸಂಚಿಕೆ ಪ್ರೋಮೋ ಮುಕ್ತಾಯವಾಗುತ್ತೆ. ಫ್ರೆಂಡ್ಸ್, ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.